ಇಲ್ಲ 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 ಈಗ
ನಿಮ್ಮ ಅಭಿಮಾನಿಗಳು ಕೇಳ್ತಾ ಇರುವಂತದ್ದು, ಯಾಕಂದ್ರೆ ಘೋಷಣೆ ಸಹ ಕೂಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಕಾರ್ಯಕ್ರಮದಲ್ಲಿ.
ಅದು ಎಲ್ಲ ಕಡೆ ಮಾಡೇ ಮಾಡ್ತಾರೆ. ಈಗ ಅವ್ರವ್ರ ಲೀಡರ್ ಬಂದಾಗ ಘೋಷಣೆ ಕೂಗುದು ಅದೇನು ಹೊಸದೇನಲ್ಲ. ಆಯಾ ಜಿಲ್ಲೆಯಲ್ಲಿ ಅವರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ, ಮುಂದಿನ ಪ್ರಧಾನಮಂತ್ರಿ ಕೂಗುದೇನ ಹಳೆ ಹೊಸದೇನಲ್ಲ, ಹಳೇದು.
ಅಲ್ಲ, ನಿಮ್ಮ ಅಭಿಮಾನಿಗಳಿಗೆ ಅದೊಂದು
ಸರ್, Siddaramaiah ನವರಿಗೆ ಸಂಕಷ್ಟ ಬಂದಿರುವ ಈ ಪರಿಸ್ಥಿತಿಯಲ್ಲಿ ನೀವು ಪರಮೇಶ್ವರ್ ಭೇಟಿ ಮಾಡ್ತೀರಾ, ಮತ್ತೆ ಬೇರೆ ಬೇರೆ ರಾಜಕೀಯ ಬೆಳವಣಿಗೆಗಳಾದಾಗ ಎಲ್ಲ ಅವ್ರು ಬದಲಾಗ್ತಾ ಇದ್ದಾರೆ, ಆ ಸ್ಥಾನವನ್ನ Satish Jarkiholi ತುಂಬೋದಕ್ಕೆ ಇವೆಲ್ಲ ಬೆಳವಣಿಗೆಗಳು ನಡೀತಿದೆ.
ಅಲ್ಲ, ನಾವು ಮುಂಚೆನೇ ಭೇಟಿಯಾಗಿದ್ದೀವಿ, ನೀವು ಅದಕ್ಕೆ ಹೆಚ್ಚು ಗಮನ ಕೊಟ್ಟಿಲ್ಲ. ಮುಂಚೆ ಕೂಡ ಭೇಟಿಯಾಗಿದ್ದೀವಿ. ಯಾಕೆ ಮಹದೇವಪ್ಪನ ಮನೆ ಇರೋದು ನಮ್ಮ ಪಕ್ಕ, ಒಂದು ಹೆಜ್ಜೆ ಇಟ್ಟರೆ ಅವ್ರ ಮನೆ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ
ಸೊ ಮುಂಚೆನೂ ಕೂಡಿದ್ದೀವಿ, ಈಗ ಕೊಡ್ತಾರೆ.
ಅಲ್ಲಿಗೆ ಕಾಂಗ್ರೆಸ್ ಅಲ್ಲಿ ಯಾವ ಏನು ಚರ್ಚೆಗಳೇ ಆಗ್ತಾ ಇಲ್ಲ ಅಂತಾರೆ ಸರ್.
ಹಾಂ,
ಕಾಂಗ್ರೆಸ್ ಅಲ್ಲಿ ಏನು ಚರ್ಚೆಗಳಾಗ್ತಾ ಇಲ್ವಾ?
ಆಗ್ತೈತೆ, ಆಗೋದಿಲ್ಲ ಅಂತ ಹೇಳಿ ಈಗಾಗಲೇ ಹೇಳಿದಿಲ್ಲ.
ಸರ್, ವಿಪಕ್ಷಗಳು
ಕಾಂಗ್ರೆಸ್ಸು ಈಗ 4 ದಿನ ರಾಜಕಾರಣಿಗಳಿಗೆ ರಾಜಕಾರಣಿ ಚರ್ಚೆ ಮಾಡ್ತಾರೆ, ಉದ್ಯಮಿಗಳ ಕೂಡಿದ್ರೆ ಬಿಸ್ನೆಸ್ ಬಗ್ಗೆ ಚರ್ಚೆ ಮಾಡ್ತಾರೆ, ರೈತರ ಮಾಡಿದ್ರೆ ರೈತರ ಬಗ್ಗೆ ಚರ್ಚೆ ಮಾಡ್ತಾರೆ, ಅದು ಸ್ವಾಭಾವಿಕ. ಸೊ ಅದರ ಅರ್ಥ ಏನೋ ನಾವು ಸಮಸ್ಯೆ ಉದ್ಭವ ಆಗ್ತದೆ ಅನ್ನೋ ರೀತಿಯಲ್ಲಿ ಏನು ನಡೀತಾ ಇದೆ ಅದೆಲ್ಲ ತಪ್ಪಾಗಿದೆ. ಸೊ ಒಂದು ಪಕ್ಷ ಸಂಘಟನೆ ಇರ್ತೈತೆ, ಚುನಾವಣೆ ಬರ್ತಾ ಇರ್ತವೆ. ಸೊ ಈಗಿನ ನಾಯಕತ್ವ ಹೇಗೆ ನಾವು ಗಟ್ಟಿಗೊಳಿಸ್ಬೇಕು, ಹಲವಾರು ಚರ್ಚೆ ಹಾಗೆ ಆಗ್ತೈತೆ, ಆಗಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಅಲ್ಲಿಗೆ 5 ವರ್ಷವೂ Siddaramaiah ಚೀಫ್ ಮಿನಿಸ್ಟರ್ ಆಗಿರ್ತಾರೆ.
ಇರ್ತಾರೆ, ಅವರು ಇರ್ತಾರೆ, ಅಷ್ಟು ಮಾತ್ರ ಹೇಳ್ಬೋದು. Siddaramaiah ಅವರು ಮುಖ್ಯಮಂತ್ರಿಗಳಿಗೆ ಇರ್ತಾರೆ, ಅಷ್ಟು ಮಾತ್ರ.
ಅಲ್ಲ, 5 ವರ್ಷನೇ ಇರ್ತಾರ ಅಂತ,
ವಿಪಕ್ಷಗಳೇ
ಸರ್,
5 ಇಯರ್ಸ್ ಇರ್ತಾರ ಅಂತ, 5 ಇಯರ್ಸ್ ಇರ್ತಾರೆ
ಅದು ಇರ್ತಾರಂತ ಅಷ್ಟು ಮಾತ್ರ ಹೇಳಬಲ್ಲೆ ನಾನು, ಇರ್ತಾರೆ.
5 ವರ್ಷ ಆದ್ರೆ ಡಿ.ಕೆ. ಶಿವಕುಮಾರ್ ಅವ್ರ ಪರಿಸ್ಥಿತಿ ಏನು ಸರ್?
ಅಲ್ಲ, ನಿಮ್ಮ ಬಾಯಲ್ಲಿ 5 ವರ್ಷ ಬರ್ತಾ ಇಲ್ವಲ್ಲ ಸರ್ ಅಂತ.
ಇಲ್ಲ, ಅದನ್ನೇನ ನೋಡಿ ನೀವು ಡಿ.ಕೆ.
ಸರ್, 5 ವರ್ಷ ಆದ್ರೆ.
ಶಿವಕುಮಾರ್ ಅದನ್ನ ಏನು ನಮ್ಮನ್ಗೇನು ಹೈಕಮಾಂಡ್ ಕೂಡಿಸಿ ಏನು ಚರ್ಚೆ ಮಾಡಿಲ್ಲ, ಅದನ್ನು ಅವ್ರನ್ನೇ ಕೇಳಿ.
ಹಂಚಿಕೆ ಅಂತ ಆಗಿತ್ತು ಅಂತ ವೆರಿ ಕ್ಲಾರಿಟಿ. ಹಂಚಿಕೆ ಅಂತ ಆಗಿತ್ತು ಸರ್.
5 ವರ್ಷ ಇರ್ತಾರ ಅಂತ.
ಸರ್, 5 ವರ್ಷ ಸಿಎಂ ಇರ್ತಾರೆ.
ಸರ್, ಮೂಡ ಹಗರಣ ಎಲ್ಲ ಕೂಡ ಇರುವಂತ ಹಿನ್ನೆಲೆಯಲ್ಲಿ Siddaramaiah 5 ವರ್ಷ ಚೀಫ್ ಮಿನಿಸ್ಟರ್ ಆಗಿರ್ತಾರೆ ಸರ್.
ಇರ್ತಾರೆ, ಕಂಟಿನ್ಯೂ ಆಗಿ ಇರ್ತಾರೆ ಅಂತ ಅಷ್ಟು ಹೇಳಬಲ್ಲೆ ಅಷ್ಟೇ.
ಅಲ್ಲ, 5 ವರ್ಷ ಇರ್ತಾರೆ ಸರ್ ಅಂತ.
ಅದನ್ನು ಅವ್ರು ಕೇಳಿ, ನೀವು ಯಾರನ್ನ ಡೆಲ್ಲಿಗೆ ಹೋಗಿ ಈ ಪ್ರಶ್ನೆ ಕೇಳಬೇಕು. ನನ್ನ ಹಂತದಲ್ಲಿ 5 ವರ್ಷ ಇರ್ತಾರೋ 3 ವರ್ಷ ಇರ್ತಾರೋ ಇರ್ತಾರೆ, ಅದು ನನ್ನ ಪ್ರಶ್ನೆ ಅಲ್ಲ. ಮುಖ್ಯಮಂತ್ರಿಯಾಗಿ Siddaramaiah ಇರ್ತಾರೆ.